ಹುಡುಗಿ ಹುಡುಗಿ ಅಂತ ನೆತ್ತಾಗ ಬಿದ್ರ ಬಡಗಿನ ನಿನಗ ಎಪ್ಪತ್ತೊಂದಾಗ್ಯದ ನೋಡಿ.
ಆ! ಅಡ್ಯಾ! ಅವ್ರು.
ಮೋತಿಯಾರ್ ನೋಡ್ರಿ, ಪೊಲೀಸ್ ಹಾಕಿದ್ನಂತ ನೋಡ್ರಿ, ಬೌಡಿ ಅದ ಒಂದು. ಆ ಟಿ ಬಿ ಪೇಷಂಟ್ ಆಗಿ ನಿನಗ ಪೊಲೀಸ್ ನೌಕರಿ ಬರ್ತಿತ್ತ?
ಯಪ್ಪ ಮಹಾರಾಜರ ನಿಮ್ಮನ್ನ ಮೊದಲು ಎದ್ಯಾಗ ಫಿಸಿಕಲ್ದಾಗ ತೆಗೆದೋಗಿತ್ತಾರಿ. ಎಜುಕೇಟ್ ಇಲ್ಲ.
ಇದೇ ಒಂದು ಪ್ರಾಚೀನ ಮಾತ್ನ್ಯಾಗ ತಿಳ್ಕೊಂಡು ಉಳ್ಕೊಂಡು ಬೆಳ್ಕೊಂಡು ಅಫಜಲ್ಪುರಕ್ಕೆ ಹೋಗು.
ಬೆಳಕು ಮಾಡ್ಕೊಂಡು ಹೋಗ್ರಿ.
ಇಲ್ಲಂದಿ ಭೀಮಾ ನದಿ ಒಳಗ ನಿನ್ನ ಕಾಲ ಕಟ್ಟಿ ಒಗೆದು ಗಚ್ಚದ.
ಆ ಆ!
ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸ್ವಂತ.
ಆ!
ನೀ ಏನ ಪ್ರಾಚೀನ ಮಾತು ಹೇಳ್ತೀವೋ ಪರ್ಸೆಂಟ?
ಅಡ್ಯಾ!
ಮಸ್ತಾರ ನೀ ಕೂಡ ಬರ್ರಿ ಸದ್ದ.
ಆ!
ಲೇಖತ್ ಪ್ರಶ್ನೆ ಹಾಕಿರೋ ಸಿದ್ಧಾಟಿಗೆ ಅಂತ ಪ್ರಶ್ನೆ ಹಾಕಿರು.
ಇದಕ್ಕೇನಂತೀರಿ ಮಹಾರಾಜರ?
ನೀ ಹೆಂಗ ಲೇಖ ಸ್ಟೇಜ್ ತಗೊಂಬಂದಿ?
ಯಾರ ಕೇಳಿ ತಗೊಂಬಂದ್ರಪ್ಪ ನೀವು?
ಏನ್ ಕಮಿಟಿಯರ್ ತಗೊಂಬ ಅಂದ್ರು, ಏನ್ ನಾ ತಗೊಂಡ್ ಬಾ ಅಂದಿನೋ?
ಹಾ.
ನೀ ಹೆಂಗ ಸಿದ್ಧಾಟಿಗೆ ಅಂತ ವಿಷಯ ಮಾತಾಡ್ದಿ, ಹೆಂಗ ಲೇಖ ತಗೊಂಡು ಬಂದಿ? ಕೂಡಿರಿ ನೀವು ಇಲ್ಲಿ ಶಾಂತ. ಹಾಡಿ ಹೇಳುವೇನೋ ಧರ್ಮರ ಕವಿತ. ಗದ್ದಲ ಮಾಡಿ ಎದ್ದ ಹೋಗಬ್ಯಾಡ್ರಿ, ಆಗುವುದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರೋ ಉಳಸಿ ತಮ್ಮ ಗುರುತ.
ಗದ್ದಲ ಮಾಡಿ ಎದ್ದ ಹೋಗಬರು ಆಗುವುದಿಲ್ಲ. ಧರ್ಮರ ಪವಾಡ.
ಕೈಲಾಸದಾಗ ಎತ್ತ ಭಗವಂತ ಆತನ ಸೇವಕ ಅಮ್ಮಗೆ ನಿಂತ. ಮಗನ ಭಕ್ತಿ ದೇವಿ ನೋಡ್ಬೇಕಂತ ಆಕೆ ನಿಂತಾಳ ಶರತ. ತಾಯಿ ಮಾತಿಗೆ ಅಲ್ಲಿ ಅಮ್ಮಗ ಶುದ್ಧ ನಿಂತ ನನಗ ಸದಾ
ಕೂಡಿರು ಕೇಳುವ ಶಾಂತ ಹಾಡು ಧರ್ಮರ ಕವಿತ ಹಬ್ಬಲ ಮಾಡಿ ಎತ್ತ ಹೋಗಬರ.
ಪರ್ ಪರ್ ಕಾಡ್ಯಾಳ ತಾಯಿ ಪಾರ್ವತ. ಪರ್ ಪರ್ ಕಾಡ್ಯಾಳ ತಾಯಿ ಪಾರ್ವತ ನಾಗರ ಹಾವಿನ ಮಾಡಿಕೊಂಡ ಬೆತ್ತ. ಆವ ಚೇಳಗಳಿಗೆ ಉಂಗುರ ಮಾಡಿ ಹಾಕಿಕೊಂಡನ ಭೇದ. ಶೀತಲ ತಂದು ಗುರುವಿನ ಸೇವ ಮಾಡ್ಯಾನ ಐದು ಹೊತ್ತ.
ಸಭಾ ಕೂಡಿರು ಕೇಳ್ರಿ ಶಾಂತ ಹಾಡು ಹೇಳುವನ ಧರ್ಮರ ಕವಿತ ಹಬ್ಬಲ ಮಾಡಿ ಎತ್ತ ಹೋದವ ಆಗುವುದಿಲ್ಲ ಅರ್ಥ.
ಹಡ ಹಡ.
ಸತ್ಯ ಧರ್ಮರ ಪವಾಡ ಮಾಡಿ ಹೋದರು ಉಳಸು ತಮ್ಮ ಗುರುತ.
ಮರ್ತಕ ಅಮ್ಮಗೆ ಬರ್ಬೇಕಾಯ್ತ.
ಆ
ಹೆಂಗ ಬರ್ಬೇಕಾಯ್ತು?
ಹೆಂಗವ ಅದು?
ಎದರ ಸಲುವಾಗಿ ಬರ್ಬೇಕಾಯ್ತು?
ಹಾಕಿಲ್ಲ ಅದು ಪಾಯಿಂಟ.
ಇಲ್ಲಿ ಮಾತದ ಆ ಎನ್ನ ವಿಷಯ ಪದ ಹಾಡ್ದು ಕಮ್ಮಾಗಲಿ,
ಹಾ ಹಾ ಆಗ್ಲಿ ಅವ ಗಾನ ಕೈಮ ಹೇ.
ಹೌದಿಲ್ಲ?
ಹಾ
ಪದ ಕಡಿಮೆ ಆಗ್ಲಿಕ್ಕರೆ ಹೆಚ್ಚಿ ಕಡೆ ಸರಜೋಡಿ ಕಲಾವಿದ್ರ ಕಡೆ ಹೋಗುದದ.
ಹೊಟ್ಟೆ ಹೊಟ್ಟೆ ಅವ್ರ ಕಡಿದೆ ಬಿತ್ತದಂಗ ಮಾಡ್ಬೇಕಾಗ್ಯದ.
ಹೆಂಗ್ ಹೋಗುದದ?
ಹೆಂಗ್ರಿ ಅದು?
ಅಗಾಳಿ ಸಂದಿನ ಒಳಗ ನಾ ಎರಡು ಸಂದ ಇವ್ರಿಗೆ ಹೇಳಕತ್ತು.
ಏನ್ರಿ ಅದು ಮಾತ?
ಯಾನ್ ಹೇಳಕತ್ತೀನಿ?
ಏನ್ರಿ ಅದು?
ನಿಮ್ಮ ತಾಲೂಕ ಇರ್ಲಿ, ನಿನ್ನ ಊರಿರ್ಲಿ ಅಂತ ಹೇಳಿನಿ, ಹೌದಿಲ್ಲ?
ಹೌದು ಹೌದು ಹೌದು
ನಿನ್ನ ತಾಲೂಕ ನಿನ್ನ ಊರಾಗ ಇಟ್ಕೋ ಅಂತೇಳಿ ಫಸ್ಟ್ನೇ ಸಂದಿಗೆ ಹೇಳಿನಿ ಪರ್ಸು.
ಹೌದು.
ಹಾ ಹಾ
ಇನ್ನು ಎರಡನೇ ಸಂದಿಗೆ ಏನ್ ಹೇಳಿನಿ?
ಏನ್ ಹೇಳಿರವ?
ನೀ ಒಬ್ಬರಿಗೆ ಹೆಣ್ಣು ಮಕ್ಕಳಿಗೆ ಮಾತಾಡ್ಬೇಕಾದ್ರ ಮೈ ತುಂಬ ಕಣ್ಣಿರ್ಲಿ ಅಂತ ಹೇಳಿನಿ.
ಮ್ಯಾಲ ನಾವು ಚಸ್ಮಾನ ಹಾಕೋ ಅಂತ ಹೇಳಿದೇವ ನನ್ನ ಕಡೆಯಿಂದ.
ಒಂದು ಬಳ್ಳ ಮಂದಿ ಕಡೆ ಮಾಡಿದ್ರೆ ನಿನ್ನ ಕಡೆ ಎಷ್ಟು ಇರ್ತಾವ ವಿಚಾರ ಮಾಡು ಅಂತ ಹೇಳಿನಿ.
ಮೂರು ಬೇಳೆ ಇರ್ತಾವ.
ಹಾ, ಇವರು ಅದನ್ನ ಇದನ್ನ ಬಿಟ್ಟಾರ.
ಹಾ
ನನ್ನ ತಾಲೂಕ ನನ್ನ ತಾಲೂಕ,
ನಿಮ್ಮನ್ನ ಏನಾರು ಹೇಳುವ ನಿಮ್ಮನ್ನಂತ ನಾ ಹೊಟ್ಟೆ
ನಿನ್ನ ತಾಲೂಕಿನ್ಯಾಗ ನೀ ಹಾಡುದು ದೊಡ್ಡದಲ್ಲೋ ತಮ್ಮ.
ಮುದ್ದೇಬಿಹಾಳ ತಾಲೂಕದ ಬಂದಿವ.
ಮುದ್ದೇಬಿಹಾಳ ತಾಲೂಕದಿಂದ ನಾ ಬಂದಿನಿ, ನನ್ನ ಪವರ್ ನೋಡಿ ನೀ ಮೊದಲು. ಆ
ಉಪ್ಪಿನಕಾಯಿ ಹಾಕೊಂಡ್ ತಿನ್ರಿ ಅದನ್ನ. ನಿಮ್ಮ ತಾಲೂಕು ಉಪ್ಪಿನಕಾಯಿ ಹಾಕೊಂಡ್ ತಿಂದ್ಬಿಡ್ರಿ, ಸಾಕಾಯ್ತು. ಬರೇ ತಾಲೂಕು ತಾಲೂಕ.
ಒಂದು ಮಿನಿಟ್.
ಹಾ
ಸಮಾಧಾನ ಮಾತಾಡೋ ಮಾತು ಬೇಕಿಲ್ಲ. ಸುಮ್ ಕುಂದ್ರ ನೀ, ಸುಮ್ ಕುಂದ್ರ.
ಕಾಶ ಕಾಶ
ಹತ್ಲದ ಬೆಂಕಿ ಏನ್
ಏನಂತಾಳ ಹೊರವಾರ ಕಸ್ತೂರಿ?
ಸುಮ್ ಕುಂದ್ರ ನೀವು ಮಾತಾಡ್ತೀನಿ ಬೇಕಾರೆ.
ಅದಕ್ಕ ಇವ್ರಿಗೆ ಎರಡು ಸಂದಿನೊಳಗ ತಿಳಿಸಿ ಬುದ್ಧಿ ಹೇಳಿನಿ.
ಹಾ ತಿಳಿಸಿ ಹೇಳ್ರವ.
ಇವ್ರು ಮತ್ತೊಂದು ಮಾತು ಹೇಳಿದ್ರು ನನಗ,
ಯಾನ್ ಹೇಳ್ತಾರವ ಅವ್ರು ಮಹಾರಾಜರು?
ಏ ಹುಡುಗಿ, ಏ ಹುಡುಗಿ,
ಹ್ಮ್
ಏ ತಮ್ಮ, ಹುಡುಗಿ ಹುಡುಗಿ ಅಂತ ನೆತ್ತಾಗ ಬಿದ್ರ ಬಡಗಿನ ನಿನಗ.
ಹಾ ಹಾ
ಯಾನ್ ಮಾತಾಡ್ತಿ ಮೂಳ?
ಯಾನ್ ಮಾತಾಡ್ತೀರಿ?
ಆ ಬಾಯದೋ ಏನು ಕಟರದ?
ಬೊಂಬಾಯಿ ಅದ.
ಬಚ್ಚಲ ಕೂ
ನೀನು ಎಲ್ಲಾರ ಇಟ್ಕೋ, ನನ್ನ ಸಂಗಾಟ ಅಲ್ಲ ಅಂತ ಹೇಳಿ ನೀನು ನಿನಗೆ ಎಟ್ಟು ಹೇಳ್ಬೇಕ ತಿಳಿಸಿ.
ನಮ್ಮ ಕಡೆ ಬಾಳ ಯಾವ ಹಾ ಹಾ
ಆ ಕಬರಿಕೆ ಕಬರಿಗಡಿ ಕೈಯ ಕೊಬ್ಬರಿ ಕೊಟ್ಟು ಕೊಬ್ಬರಿ ಬಿಟ್ಟು ಪಟ್ಟಿ ತಿಂತಿತ್ತದು.
ಎದ್ದಿದ್ದೇವ ಇಂಥವ್ ಇರ್ತಾವ.
ಏನು ಉದ್ಧಾರ ಮಾಡ್ಲಕತ್ತಿ ನೀನು?
ಹಾ
ಏನು ಜ್ಞಾನದ ಮಾತು ಹೇಳಕತ್ತಿ? ಏನು ಮಾಳಪ್ಪದನೋ? ಏನು ಮಾಳಪ್ಪನ ಹಡಕ್ ಬಂದೇವ, ಬೀರಪ್ಪನ ಹಡಕ್ ಬಂದೇವ?
ಏನಪ್ಪ ಏನ್ ಹೇಳಿದಪ್ಪ ನೀ ಸಿದ್ಧಾಟಿಗೆ ಮಾತಾ?
ಮಾಳಪ್ಪ ಬೀರಪ್ಪಂದ ಏನ್ ಹೇಳಿದಿ?
ಕ್ಯಾ ಬೋಲಿಯ ಬಾಬಾ ಡೋಕ ಬಿರ್ಲ ಕ್ಯಾ?
ಹಂಗಂದ್ರ
ಹಂಗಂದ್ರೇನು?
ಯವ್ವ ನನಗೆ ಗೊತ್ತಿದೆ ನೀನ್ ಹೇಳಿ.
ಅಲ್ಲ, ಹೇಳಿದ್ರ ಅವರು ಹುಡುಗಿಯಿಂದ ಹೋಗಿ ಕಲ ಸಾಲಿಗೆ ಹೋಗಿ ಕಲತೆ ಒನ್ ಟು ತ್ರೀ
ಹ್ಞೂ ಏನ್ ಹೇಳ್ತಾರವ? ಹ್ಞೂ ಲೇಡೀಸ್ ಹಿಂದಿ ಹುಡುಗಿಯಿಂದ ಹೋದ್ರೆ ಒಂದು ಪೋರ್ತ್ರಿ ಅತ್ತ. ಅಲ್ಲ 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 ಒಲಪೋತ್ರಿ ಹುಡುಗಿಯಾರ ಬೊಟ್ಟ ಹೆಂಗೈತಪ್ಪ?
one four three ಕಲ್ತಿಯಪ್ಪ ನೀ? ಅಲ್ಲ, ಹುಡುಗಿಯಾರ ಬೆನ್ನ ಹತ್ತಿದವ್ರ ತಲೆ ಮೇಲೆ ಆಡ್ಯಾವ ಗೊತ್ತದಲ್ಲ ನಿನಗ?
ಯಪ್ಪ ನೀವು ಹಾಡಿರೋ ಆಗಲೇ ಪದದಾಗ ಹಾಡಿರೋ ಹೆಣ್ಣಿನ ಸಲುವಾಗಿ ಮುಖ ಹೋಗ್ಯಾರ ಮಣ್ಣು ಅಂತೇಳಿ.
ಎಣ್ಣಿನ ಸಲುವಾಗಿ ಎಷ್ಟೋ ಮಂದಿ ಮುಖ್ಯ ಹೋಗ್ಯಾರ ಮಣ್ಣ ಅಂತ ಹಾಡವನು ನೀನೇ.
ಯಪ್ಪ ನಿನಗೆ ಒಂದ ತಲೆ ಆಯ್ತು, ಹತ್ತು ತಲೆ ರಾವಣ ಆಗ್ಯಾನ ಹೋಗ್ಯಾನ. ಓ Gurunath.
ಮತ್ one four three one two three ಕಲಿತಿಯಪ್ಪ ನೀ?
ಹಾ
ಯಾವ ಕಲಿಯವ್ ನೀನು?
ಯಾವ ಟೀಚರ್ ಕಳಿಸಿರಪ್ಪ ನಿನಗ?
ಮುಂದೆ ಬಂದೊಂದು ಮಾತು ಹೇಳ್ತಾರ, ನಮ್ಮ ಮೇಲೆ ಬಹಳ ಪ್ರಾಚೀನ ಮಾತದ.
ಹಾ
ನೀವು ಎಷ್ಟು ಮಂದಿ ಪ್ರಾಚೀನ ಮಾತು ಮಾತಾಡ್ತೀರಿ ಮಾತಾಡ್ರಿ.
ಹಾ
ಬರೇ ಈಗ ನಾಲ್ಕ ಮಂದಿ ಎದ್ದು ನಿಂತೀರಿ, ಇನ್ನೊಂದ್ ನಾಲ್ಕು ಮಂದಿ ಎದ್ದು ನಿಂದ್ರಿ.
ಕಲ್ಲ ಹಾಕ್ಲಿ ಸಾಕಾಯ್ತು ನಿಮ್.
ಏನ್ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾತಾಡ್ತೀರಿ?
ಒಬ್ರು ಮ್ಯಾಗ ಮಾತಾಡ್ತೀರ, ಅವ್ರ ಹಿಂಬಾಲ ಒಬ್ರು ಅವ್ರ ಆಧಾರ ಗೆದ್ದು ಇರ್ತೀರಿ.
ಅಲ್ಲ, ಅಲ್ಲೇ ಮಾಡಿ ಮನಿ ಸರ್ಸುದು ಮಾಡ್ಬೇಡ್ರಿ ನಾನು ಜೋಡಿ.
ಆ
ಎಷ್ಟು ಮಂದಿ ಮಾತಾಡೋರು ಇಬ್ರು ಮ್ಯಾಲೆ ನಿಂತೀರಿ, ಇಬ್ರು ಬುಡಕ್ ಮಾತಾಡ್ತಾರ. ನಿಮಗ್ ಒಂದೇ ಮಾತು ಹೇಳೋದ, ಒಬ್ಬಾಕಿ ಹೆಣ್ಣು ಮ್ಯಾಲಿನ ಜೋಡಿ
ಹಾ ಮುದ್ದೇಬಿಹಾಳ ತಾಲೂಕು ಬಿಟ್ಟ
ಎಲ್ಲಿ ಬಂದು ನಿಮ್ಮ ಜೋಡಿ ಮಾತಾಡ, ಬರೇ ಒಬ್ಬಾಕಿ ಹೆಣ್ಮಕ್ಳ ಜೋಡಿ ಮಾತಾಡ್ಬೇಕಾದ್ರೆ ನಾಲ್ಕು ಮಂದಿ ಗಂಡಸರು ನಿಂತೀರಿ. ನಾಚಿಕೆ ಬರ್ಬೇಕು ನಿಮ್ಮ ಜನ್ಮಕ್ ನಾಚಿಕೆ. ಆ ಬರೇ ಒಬ್ಬಾಕಿ ಹೆಣ್ಮಗಳು ಅಂಜಿಸ್ಕೊಳ್ಳೋದು ನಾಲ್ಕು ಮಂದಿ ನಿಂತೀರಿ ಗಂಡ್ಮಕ್ಳು.
ಮಹಾರಾಜ್ರ ಆಗವತ್ರಿ, ನಮ್ಮ ಕೈಲಿ ಆಗಾಗಿಲ್ರಿ ಅದು.
ನಾದಿನಿ ನಮ್ಮ ತಾಲೂಕದ ಏ ಹುಡುಗಿ, ಹುಡುಗಿಯರ ಬಡ್ದು ಗೊತ್ತಿಲ್ಲ ನಿನಗೆ, ಪ್ಯಾಂಟ್ ಸಟ್ಲಾಗೈತಿಯಪ್ಪ.
ಹ್ಮ್
ಆಗ್ಯಾವ ಎಷ್ಟೋ ಮಂದಿವು ಆಗ್ಯಾವ ಈಗ ಪ್ಯಾಂಟ್ ಸರ್ಲ.
ಆ ನಿನ್ನ ನೀ ವಿಚಾರ ಮಾಡಿ ಮಾತಾಡು.
ಹಾ ಏನ್ ಹೇಳ್ತಾರ ಮಹಾರಾಜರು?
ಮುಂದೆ ಹೇಳ್ತಾರ ಅವರು, ಅವ ಮಾಸ್ತರ್ ಹೇಳ್ತಾನ, ಇದನ್ ಬುಡಕ್ ಕೂತ್ ಬೆಸ್ತಾರ ಒಂದು ಒದರ್ತದ.
ಏ ಲಂಕ ಹನುಮಂತ,
ಆ ಪುಂಡ್ಲಿಕ್ಕನ್ ಮತ್ ಮಾತು ಕೇಳಿದ್ರ ಸತ್ತು ಹೋಗತ್ತಿ,
ಎಷ್ಟು ಮಂದಿ ಸಾಯ ಹೊಡೆದ್ರಪ್ಪ ನೀವು ಮಾತಾಡಿ.
ಅವನ ಮಾತು ಕೇಳಿದ್ರ ಸತ್ತು ಹೋಗತ್ತಿ. ನಿನಗ ಒಂದೇ ಪ್ರಾಚೀನ ಮಾತು ಹೇಳ್ತೆ, ನಿನಗ ಒಂದೇ ಪ್ರಾಚೀನ ಮಾತು, ನೀ ಹತ್ತು ಇಬ್ರು ಕೂಡ ಒಂದ್ ಹತ್ತು ಪ್ರಾಚೀನ ಮಾತು ಹೇಳಿದ್ರ ನನಗ ನನಗ ಅವು ಎಲ್ಲ ಲೆಕ್ಕಕ್ಕೆ ಬೀಳಲ್ಲ.
ಹಾ ಬರ್ದು ಬರ್ರಿ ಹೇಳ್ರಿ ಬೇಡಣ
ನಿನಗ ಒಂದೇ ಪ್ರಾಚೀನ ಮಾತು ಹೇಳ್ತೀನ ಪರ್ಸು.
ಹೇಳ್ರಿ ಹೋಗಿರಿ ಅವ್ರಿಗೆ. ಹಾ
ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸೊಂಟ.
ಅಡ್ಯಾ ಸಾಲ್ಟ
ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸೊಂಟ.
ಹಾ
ನೀ ಏನ ಪ್ರಾಚೀನ ಮಾತು ಹೇಳ್ತೀವೋ ಪರ್ಸೆಂಟ?
ಅಡ್ಯಾ
ಆ
ಇದು ಯಾಕೆ ಬೇಕು ಯಪ್ಪ ನಿಮಗ?
ನೀ ತಾಲೂಕ ನೀ ಅಟ್ಟೆ ಕಲ್ತೇನೋ ಪ್ರಾಚೀನ ಮಾತ?
ಹಾ
ಆ ಇದೇ ಒಂದು ಪ್ರಾಚೀನ ಮಾತ್ನ್ಯಾಗ ತಿಳ್ಕೊಂಡು ಉಳ್ಕೊಂಡು ಬೆಳ್ಕೊಂಡು ಅಫಜಲ್ಪುರಕ್ಕೆ ಹೋಗು.
ಬೆಳಕು ಮಾಡ್ಕೊಂಡು ಹೋಗ್ರಿ.
ಎಲ್ಲಂದಿ ಭೀಮಾ ನದಿ ಒಳಗ ನಿನ್ನ ಕಾಲ್ ಕಟ್ಟಿ ಒಗಿದ್ ಗಚ್ಚದ.
ಹಾ
ನೀ ಎಲ್ಲರ ಹುಡುಗಾಟ ಮಾಡು, ಎಲ್ಲರ ಹುಡುಗಿಯನ್ನು, ನೀ ಎಲ್ಲರ ಪ್ರಾಚೀನ ಮಾತು ಹೇಳು, ನೀ ಎಲ್ಲರ ನಡೆಸು, ನನ್ನ ಮುಂದೆ ನಡೆಸಬೇಡ.
ಹಾ ಹೌದು ನಡ್ಸು.
ನಿಮ್ಗೆಲ್ಲಾರು ದೈವಕ್ಕೊಂದು ಮಾತು ಹೇಳೋದದ.
ಏನ್ರಿ ಅದು?
ನಿಮ್ಮ ಮನ್ಯಾಗು ಎಲ್ಲಾರು ಹೆಣ್ಮಕ್ಳು ಅದಾರ, ಅಕ್ಕ ತಂಗಿ ಹಾಂತಿ ಎಲ್ಲಾರು ಅದಾರ.
ಅದಾರವ ಅದಾರು.
ಏನ್ ಅಕ್ಕ ತಂಗಿಯರು ಹುಡುಗಿಯಾರು ಅಂತ ಕರೀತಾರ?
ಏನ್ ತಂಗಿ ಬಾ ಯವ್ವ
ಏನ್ ತಂಗಿ ಅವ್ವ ಅಕ್ಕ ಆಯಿ ಹಂಗಂತ ಕರೀತಾರೋ?
ಹ್ಯಾಂಗ ಕರಿತಾರವ ನೀವ ಹೇಳ್ರವ.
ಏ ಕರೀದಲ್ಲ ಹಂಗೆ.
ಇಲ್ಲ, ಯಾಕಂದ್ರ ನೀವು ಒಂದೇ ತಾಲೂಕದಾರು, ಅವರು ಒಂದೇ ತಾಲೂಕದಾರ.
ಹ್ಮ್
ಏನ್ ತಾಲೂಕಿನಾಗ ಇದು ಪದ್ಧತಿ ಅದ
ಏನ್ ಹಿಂಗ ಎಲ್ಲ ಕರಿತಾರ ಇಲ್ಲಿ?
ಹೇಳಿದವ ನನಗ.
ಏನ್ ಹೇಳ್ತಾರವ?
ಏನ್ ಹುಡುಗಿಗೆ ಹುಡುಗಿ ಅಲ್ಲ, ನನ್ನ ಆಯಿ ಅನ್ಬೇಕನು?
ಹ್ಮ್ ಹ್ಮ್
ಅಂದ್ರ ಅಫಜಲ್ಪುರ್ ತಾಲೂಕಿನ ಅಕ್ಕ ತಂಗಿ ಹುಡುಗಿ, ಏ ಹುಡುಗಿ ಹೋಗ್ ಹುಡುಗಿ ಬಾ ಹುಡುಗಿ ಅನ್ನೋದೈತೇನು?
ಹಿಂಗ ಅಂದ್ರ ನಮ್ಮನ್ನ ಹಿಡಿದು ಕಟ್ಟಿ ಬಿಡ್ತಾರ.
ಇದು ಪದ್ಧತಿ ನಾವು ತಾಲೂಕದಾಗ ಆದತ್. ನೀವು ಎಲ್ಲಾರು ಅಂದ್ರಿ ಅಂದ್ರ ಅವ ನನಗ ಹತ್ತು ಸಲ ಹುಡುಗಿ ಅನ್ನಲಕ್ಕ.
ಒಡ್ಯಾ
ಆ
ಹ್ಞೂ ಹಂಗಿದ್ರೆ ಏರಿಯಪ್ಪ ಹೀಗೆ
ಯಾಕೆ ಸುಮ್ ಸುಮ್ಮಕೆ ಅನ್ನೋದ?
ಸುಳ್ಳೆ ಒಟ್ಟು ಹುಡುಗಿ ಯಾವುದು ಒನ್ ಫೋರ್ ತ್ರೀ
ನಿನ್ನ ಕಚ್ಚಿ ಬೆಚ್ಚಿ ಯಾವ ನನಗೆ ಹೊಟ್ಟೆ ಬ್ಯಾಡ.
ಏನು ಯಪ್ಪ ಅದು?
ನೀವು ಕಚ್ಚಿ ಬೆಚ್ಚಿ ಮಾತಾಡ ಬ್ಯಾಡ ನನಗ.
ಹಾ
ನೇರವಾಗಿ ವಿಷಯ ಹೆಂಗದ ಅದನ್ನ ಮಾತಾಡಕ್ ಕಲ್ಕೋರಿ.
ಕಲಕೋರಿ ಸಿದ್ಧಾಟಿಗೆ ಮಾತಾಡ್ರಿ.
ನಾ ಸುಮ್ ಬಿಟ್ಟಿದ್ಯಾ, ಅವ್ರು ನನಗೆ ಕೆನಕ್ಯಾರ, ಇದು ನನ್ನ ತಾಲೂಕದ,
ಹ್ಞೂ ಕೊಲ್ಲ ಏನು ಹುಲಿ ಕಟ್ಟಿರಿ ಅಪ್ಪ ನೀವು?
ನನಗೇನು ಜ್ವರತ್ ಬೀಳಲ್ಲ, ನಿಮ್ಮಲ್ಲಿತ್ತ ನಮಗ ಏನು ಅಂಜಿಕೆನೂ ಇಲ್ಲ ಹೇಳ್ತಾರ ಅವರು.
ಏನು ಇಲ್ಲ ಏನಂತವ?
ಏ ಹನ್ನೆರಡು ತನ ನಡೀಲಿ,
ಓ ಹೋ ಹೋ ಮೂರು ಸರ್ವೆ ಪದ್ಧತಿ ಮಾಡ್ಲಾಕತ್ತಾರವ ಅವರು.
ಹನ್ನೆರಡಲ್ಲ ಪುಂಡ್ಲಿಕಣ್ಣ, ನಿನಗೊಂದು ಮಾತು ಹೇಳೋದದ, ನಾವ್ ಎದಕ್ಕೂ ಹಿಂದಕ್ ಸರಿ ಅವ್ರಲ್ಲ.
ಹಾ ಏನ್ರಿ ಅದು? ಸರಿ ಅವ್ರ ಸುಮ್ಮನೆ ಹದಿನೈದು ಸಾವಿರ ರೂಪಾಯಿ ಕಾರ್ಯಕ್ರಮ ಹಿಡಿದು ಅಂತ ಸರ್ಲಾಕತ್ತೀವಿ ಈಗ.
ಹಾ ನಾ ಸುಮ್ಮ ಮತ್ ರಾತ್ರಿ ಕಾರ್ಯಕ್ರಮ ಸಿಂದಗಿ ತಾಲೂಕು ಬ್ಯಾಕ್ವರ್ಡ್ ಊರಿಗೆ ಕಾರ್ಯಕ್ರಮ ಆದತ್ತ ನಿನಗ ಸುಮ್ಮ ಯಪ್ಪ ಯಪ್ಪ ಅನ್ನಕತ್ತಿನ.
ಹ್ಞೂ ಅಲ್ಲಿ ಸಿದ್ದರಾಮಯ್ಯ ಸಾಲ ಮನ್ನಾ ಮಾಡ್ಯಾರ, ನಮ್ಮ ಯಾರು ಸಾಲ ಮನ್ನಾ ಮಾಡ್ಯಾರ ಅಂತ ಸರ್ಲಾಕತ್ತೀವಿ ನಾವು.
ಹಾ ಹೇಳ್ತಾರ ಅದನ್ನಾಯ್ತು ಇದನ್ನಾಯ್ತು, ಸುಮ್ಮನೆ ನನ್ನ ಮುಂದಂತ ಗೋಳ ಕೊಟ್ಟಬೇಡ,
ಹ್ಞೂ ಹೊಟ್ಟೆ ನಮ್ಮ ಚುಮಣಿ ಹಚ್ಚಬೇಡ್ರಿ ನೀವು.
ನಿನ್ನ ಆಟ ನನ್ನ ಮುಂದೆ ನಡೆಯಂಗಿಲ್ಲ.
ನಿಮ್ಮ ಚುಮಣಿ ಬೆಳಕು ನಮ್ಮ ಮ್ಯಾಲ ಬೀಳಂಗಿಲ್ಲ.
ಇನ್ನೊಂದು ಮಾತು ಹೇಳಿದ್ರ ಅವರು, ಆ ನೋಡ್ರಿ ಎಲ್ಲಾರು ವಿಚಾರ ಮಾಡ್ರಿ, ಆ ಸಾಲಿಗೆ ಟೀಚರ್ ಕಲ್ಸಕ್ ಹೋಗಿದ್ಲತ್ತ, ಒಂದ್ ಪಾಠ ಓದ್ದಾರ ಕೈಗೆ ಕಿಸ್ ಮಾಡ್ರಿ, ಎರಡ್ ಪಾಠ ಓದ್ದಾರ ಗಲ್ಲಕ್ ಕಿಸ್ ಮಾಡ್ರಿ ಅಂದತ್ತಕಿ.
ಏನವ? ಹ್ಞೂ ಹೋಗಿಲ್ಲವ ಮೇಡಮ್ಮು. ಹಾ ಹಾ ಏನಂತಾನವ?
ಇನ್ನೊಬ್ಬ ಹುಡುಗ ಅಂದಂತ, ಏ ಹಾಸಿಗೆ ತಗೋರ ನಾ ಪುಲ್ಲ ಪಾಠ ಓದಿನ ಅಂದಂತ.
ಎಷ್ಟು ಮಂದಿ ಸಾಲಿ ಮಾಡ್ರಿಪ್ಪ ಇಂಥವು.
ಆ ಇಲ್ಲ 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 ನೋಡು, ಇದು ಡೊಳ್ಳಿನ ಪತ್ತೊಳಗೆ ಇದು ಐತಂದಂಗಾತು.
ಹ್ಞೂ ಹ್ಞೂ
ಇಲ್ಲಿ ಎಲ್ಲಾರು ಎಜುಕೇಶನ್ ಇದ್ದವ್ರು ಅದೀರಿ, ಸಾಲಿ ಕಲ್ತವ್ರು ಎಲ್ಲಾರು ಅದೀರಿ,
ಎಜುಕೇಟಿವ್ ಮುಗಿಸಿದವ್ರು,
ಯಾ ಉನ್ನತ ವಿಸ್ತೀರ್ಣ ನಿಮ್ಮದು.
ಊರಿದ್ದಲ್ಲಿ ಎಲ್ಲಾರು ದೊಡ್ಡವರು ಸಣ್ಣವರು ಇರವ್ರೆ.
ಜೇರ ಕರ್ತ ಹಾಕೋರ ಇಲ್ಲಿ ಮೇಡಮ್ ಅದು ಇಲ್ರಿ, ಯಾರು ಸಾಲಿ ಕಲ್ಸವ್ರು ಇದ್ದಿರ ತೆಗೆದು ಬೇರೆ ಇರ್ತದ ಇವ್ರಿಗೆ.
ಹಾ ಅಲ್ಲ, ಟೀಚರ್ ಜೋಡಿ ಮಕ್ಕಳ ಮಕ್ಕಳ ಪದ್ಧತಿ ಐದಂಗಾತು.
ಹಾ ಎಷ್ಟು ಮಂದಿ ಸಾಲಿ ಕಲ್ಸಿರಪ್ಪ ಇಂಥದ ಮಾಡಿ.
ನೀ ಏನ ಸೆಕೆಂಡರ್ ಸಾಲಿ ಓದಿ ಏನ ಸಾಲಿ ಎಂದ ಆದದ ಬಂದಿ ಟೀಚರ್ ಜೋಡಿ?
ಮತ್ತೆ ಪರ್ಸೆಂಟೇಜ್ ಹೇಳ್ಯಾರ ಅವು ಎಪ್ಪತ್ತೆಂಟು ಆಗೈತತ್ತ ಅವ್ರು.
ಎಪ್ಪತ್ತೊಂದಾಗ್ಯದತ್ ನೋಡಿ, ಮೋತಿಯಾರ್ ನೋಡ್ರಿ, ಪೊಲೀಸ್ ಹಾಕಿದ್ನಂತ ನೋಡ್ರಿ, ಬೌಡಿ ಅದ ಒಂದು. ಆ ಟಿ ಬಿ ಪೇಷಂಟ್ ಆಗಿ ನಿನಗೆ ಪೊಲೀಸ್ ನೌಕರಿ ಬರ್ತಿತ್ತ?
ಯಪ್ಪ ಮಹಾರಾಜರು ನಿಮ್ಮನ್ನ ಮೊದಲು ಎದ್ಯಾಗ ಫಿಸಿಕಲ್ದಾಗ ತೆಗೆದೋಗಿತ್ತಾರಿ.
ಎಜುಕೇಟ್ ಇಲ್ಲ.
ನಾನು ಎಲ್ಲ ರ್ಯಾಲಿ ಓಡಿ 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 ಬ್ಯಾಡ ಅಂತೇರಿ ಡೊಳ್ಳು ಹಾಡಿಗೆ ಬಂದೇನಿ.
ಅಲ್ಲ ನೀನು ಹವಾ ಏನ ಪೊಲೀಸ್ ಅವಾಗ ಹಾಕಿದೀನ್ರಿ, ಮತ್ ಯಾಕೆ ಹೋಗ್ಲಿಲ್ಲಪ್ಪ ನೀ ಪೊಲೀಸ?
ಓ ಎಂತ ಪೊಲೀಸ್ ಆಗಿ ಹಾಡಿಗೆ ಆಡಕತ್ತಾರ ಯಪ್ಪ.
ನಿಂದ ನೀ ಎದುರಾಗ್ರ ಏನದ ಅಂತ ನೀನು ಪೊಲೀಸ್ ಇಂತ ಬರೇ ಕವನ ಹೇಳುದು, ಜೋಕ್ಸ್ ಹೇಳುದು, ಹುಡುಗ್ಯಾರ ಅಂದ್ರೆ ನೀನು ತಗೋತಾರ ಪೊಲೀಸರು?
ಹ್ಞೂ ಶಿವ ಬಂದರೆ ಯಮಟೆ ತಮಟೆ.
ನೀನು ಸುಳ್ಳ, ನೀನು ಒಂದ್ ನಾವೊಂದ್ ನಾಲ್ಕು ಜಾನಪದ ಬಿಟ್ರೆ ನಿನ್ ತಾಲಿ ಮೂರ ಆದಿ ಮಣ್ಣುನು ಇಲ್ಲ.
ಹಾ ಎಲ್ಲ
ನಾವ್ ಹೇಳ್ತೇವೆ ನೋಡು ಸ್ವಚ್ಛ.
ಸ್ವಚ್ಛ
ಹಾ ಸುಮ್ ಸುಮ್ಕನೆ ನೀ ಅದನ್ನ ಬಿಟ್ಟು ಏನು ನಿನ್ ತಾಲಿ ಇಲ್ಲ.
ಎಲ್ಲ.
ಆ ನೀ ನನಗಾದ್ರ ನೀನು ಕುಣಕುಣದ ಜಿಗ ಜಿಗದ ಬರ್ಲಾಕತ್ತಿ ಕರೆ, ನಿನ್ ತಾಲಿ ಏನೂ ಇಲ್ಲ,
ಆ ನಿಮಗಂತೂ ನಾವು ಅಂಜಂಗಿಲ್ಲ, ನೀವೇನು ಹುಲಿ ಕಟ್ಟಿಲ್ಲ, ನಮಗೊಂದು ಪಾಯಿಂಟ್ ಹೆಚ್ಚಾತಿವ.
ಅದು ಯಾವಾಗೂ ಇಲ್ಲ ಬಿಡು.
ಇರ್ಲಿ, ಯಾಕಂದ್ರ ಮೇಘರಾಜನ ಅರಬಟ್ಟದ,
ಹ್ಮ್ ಯಾಗಲೇ ಮೇಘರಾಜ ಅನ್ನೋದ ಭೂಮಿ ಮೇಲೆ ಬದುಕೀವಿ.
ಬಾಳ ಮಾತಾಡುವಂತ ವಿಶೇಷ ಬೇಡ.
ಆ
ಒಂದ್ ಒಂದೇ ನೋಡಿ ಸಂದ ಹಾಡಿ ಏನ್ ವಿಷಯನೂ ಈಗ ಮಾತಾಡ್ಬಿಡುನು,
ಏ ಮಾತಾಡಿವ ಒತ್ತಾಡಿ ಹೋಗ್ಲಿ.
ವಿಷಯ ಈಗ ಮಾತಾಡ ಮಂಗಳಾರತಿ ಮಾಡ್ಬಿಡುನ್ರಿ.
ಹಾ ಹಾ
ಹಾ, ಆ ವಿಷಯಗಳನ್ನ ಮಾತಾಡಿದ್ರು.
ಏನ್ ಮಾತಾಡ್ತಾವ ಮಹಾರಾಜರು?
ನಾನ ಒಂದು ಪ್ರಶ್ನೆ ಇವ್ರಿಗೆ ಕೇಳಿನಿ, ಇವ್ರು ಒಂದು ಪ್ರಶ್ನೆ ನನಗ್ ಕೇಳ್ಯಾರ.
ಕೇಳಿದ ಕರೆ ಅದ.
ಏನ್ ಕೇಳಿದ್ರ ಅವ್ರು ನನಗ?
ಏನ್ ಕೇಳಿರವ?
ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾರ್ದಾಗ್ಯದ, ಯಾರಿಗೆ ಅನ್ಯಾಯ ಆಗ್ಯದ, ಯಾರಿಗೆ ಶಿಕ್ಷೆ ಆಗ್ಯದ?
ಹಾ ಆಗ್ಯದ.
ಹೌದಲ್ಲ?
ಹೌದು ಹೇಳಿವಿ.
ನಾ ತಿಳಿದ ಮಟ್ಟಿಗೆ ನಮ್ಮದು ಹಿಂಗಾದ ಸಿದ್ಧಾಟಿ ಒಳಗೆ ಹಿಂಗ ನಡೆದದ ತಿಳಿದುಗಳನ್ನ ಆ ಪ್ರಶ್ನೆ ಮಾಡುವಂತ ಸಂದರ್ಭದೊಳಗ ನಾನು ಪ್ರಶ್ನೆ ಮಾಡೀನಿ, ಅವರು ಪ್ರಶ್ನೆ ಮಾಡ್ಯಾರ.
ಹಾ ಏನ್ ಹೇಳ್ಯಾರವ ಅವರು? ಹಾ ಹಾ
ಏನು ಲೇಖತ್ ಪ್ರಶ್ನೆ ಮಾಡಿದೆವ, ಏನು ಸಿದ್ಧಾಟಿಗೆ ಅಂತ ಪ್ರಶ್ನೆ ಮಾಡ್ದ ಕೂಡಿದ ದೈವ ಹೇಳುದದ.
ಯಾಕ್ರಿ? ಹ್ಞೂ ನೀ ಬುಕ್ ಅಂದಿರು.
ಏನ ಬುಕ್ ಅಂದೇವ, ಏನು ಸುಮ್ಮ ಸಿದ್ಧಾಟಿಗೆ ಅಂದೇವ್ರಿ?
ಹಾ
ಇದ್ದಿದ್ ಮಾತು ಮಾತಾಡ್ರಿ,
ಯೂಟ್ಯೂಬ್ ಅದ, ಯೂಟ್ಯೂಬ್ದಾಗ ಇಡಿವ ತೆಗೆದು ಮಾತಾಡೋದು ಹೌದಿಲ್ಲ?
ಹಾ ಹೌದು.
ಸುಳ್ಳು ಮಾತಾಡುದಿಲ್ಲ.
ಬುಕ್ಕ ನಾ ಒಂದೇ ಇಲ್ಲ, ಲೇಖತ್ ಅವರು ಒಂದಿಲ್ಲ, ನಾನು ಒಂದಿಲ್ಲ, ಸಿದ್ಧಾಟಿಗೆ ರೂಪದೊಳಗೆ ಮಾತಾಡೇವಿ.
ಹಾ ಹಾ ಮಾತಾಡಿದ ಕರೆ ಅದ.
ಅವ್ರು ಕೇಳಿದಂತ ವಿಷಯ ನನಗೆ ಎಷ್ಟು ತಿಳಿತದ, ಎಷ್ಟು ನಿಲುಕುತ್ತ ಅಷ್ಟು ನಾ ದೈವಕ್ಕೆ ಹೇಳೀನಿ.
ಹಾ ಹಾ ಹೇಳಿದೆವ ಹೇಳಿದ್ರಿ.
ಅವ್ರು ಬಂದು ಬರೋಣ ಸಂಧಿಗೆ ಬುಕ್ಕ ತಗೊಂಡು ಬಂದು ನಿಮ್ಮ ಅಡ್ಯಪ್ಪ ಯಾರು ಮದುಗೊಂಡ ಮುತ್ಯಾರ ಸಿದ್ಧ ಸಿರಿ ಬುಕ್ಕದೊಳಗ ಹೌದು ಸಿದ್ಧ ಬಿಳಿಯಾನ ಸಿದ್ಧನ ನ್ಯಾಯ ಆಗ್ಯದ.
ಹ್ಞೂ ಹೌದ.
ಇದು ಲೇಖಬದ್ಧವಾಗಿ ತಂದು ತೋರಿಸಿ ನನಗೊಂದು ಮಾತು ಹೇಳಿದ್ರು ಅವರು.
ಹ್ಮ್ ಏನ್ ಹೇಳ್ತಾರವ?
ನೀವು ಕೇಳಿದ್ದಂತ ವಿಷಯ ಪ್ರಶ್ನೆ ನೀವು ಲೇಖನ್ಯಾಗ ತಂದು ತೋರಿಸ್ಬೇಕು, ಅದು ಅಡಿಯಪ್ಪ ಮುತ್ಯಾರ ಬರೆದು ಬುಕ್ದಾಗ ತೋರಿಸ್ಬೇಕು, ಅಲ್ಲಿ ತನ ನಾ ಬಿಡಲ್ಲ ಅಂದ ಕರಿಯಪ್ಪ.
ಹಾ ಹಾ ಹೌದಾ ಹೌದಾ? ಹ್ಞೂ
ಅವ ತಾ ಬಿಡ ಕರೆ ಕರೆಸಿದ್ದವ
ಕರೆಸಿದ್ದೇವ್ರು. ಅಯ್ಯಪ್ಪ ನಮಸ್ಕಾರ.
ಅಲ್ಲ ಕರೆದೇವ್ರ.
ಹ್ಞೂ ಅಣ್ಣ
ನೀ ಸುಮ್ಮ ಕ್ವಾನೂರು ಮಠದಾಗ ಕುಂದ್ರ, ಇದ್ರೊಳಗೆ ನೀ ತಲೆ ಹಾಕಬೇಡ.
ಭಕ್ತ
ಪುಂಡು ಅಣ್ಣ ಪುಂಡ್ಲಿಕ್ಕನ್ನ ನಿನಗೊಂದು ಮಾತು ಹೇಳುದದ,
ಮಹಾರಾಜರಿಗೆ ಏನ್ ಹೇಳ್ತೀರಿ ಹೇಳಿ.
ಮಸ್ತಾರ ನೀ ಕೂಡ ಬರೀ ಸದ್ದ ಲೇಖತ್ ಪ್ರಶ್ನೆ ಹಾಕಿರೋ ಸಿದ್ಧಾಟಿಗೆ ಅಂತ ಪ್ರಶ್ನೆ ಹಾಕಿರು.
ಹಾ ಹಾ ಇದಕ್ಕೇನಂತೀರಿ ಮಹಾರಾಜರ?
ನೀ ಹೆಂಗ ಲೇಖ ಸ್ಟೇಜ್ ತಗೊಂಬಂದಿ?
ಯಾರ ಕೇಳಿ ತಗೊಂಬಂದ್ರಪ್ಪ ನೀವು?
ಏನ್ ಕಮಿಟಿಯರ್ ತಗೊಂಬ ಅಂದ್ರು, ಏನ್ ನಾ ತಗೊಂಡ್ ಬಾ ಅಂದಿನು?
ಹಾ
ನೀ ಹೆಂಗ ಸಿದ್ಧಾಟಿಗೆ ಅಂತ ವಿಷಯ ಮಾತಾಡ್ದಿ, ಹೆಂಗ ಲೇಖ ತಗೊಂಡು ಬಂದಿ?
ಇದನ್ನ ಯಾಕೆ ತಗೊಂಬಂದ್ರಪ್ಪ?
ಆ ಆಟ ಹಚ್ಚಿ ನನ್ನ ಮುಂದ ಮತ್ ನಮಗ ಕೇಳ್ತಾರೆ, ಏನ್ ಗೋಟೆ ಆಡಕ್ ಬಂದಿವನು, ಏನ್ ನಾ ಗೋಟೆ ಆಡಕ್ ಬಂದಿವನು ಇಲ್ಲಿ?
ಹಾ ನಾವೇ ನಾವೇ ಕಸ ತೆಗಿಲಕ್ ಬಂದೆವು.
ಆ ನೀ ಲೇಖ ತಗೊಂಡು ಬಂದು ನನಗ್ ಹೇಳ್ತಾನ, ನೀನು ಲೇಖ ತಗೊಂಬ, ನಾ ಯಾಕೆ ತಗೊಂಬರ್ಲು?
ಹಾ ಹಾ ನಾವು ಸಿದ್ಧಾಟಿಗತ ಮಾಡ್ಯಾವ್ರಿ ಮಹಾರಾಜ್ರ.
ಅಲ್ಲ, ನೀ ಕಳ್ಕೊಂಡ್ ಕುಣಿತಿ, ನಿನ್ನ ನನಗ್ ಕುಣಿದೇನು?
ಹೆಂಗ್ರಿ ಮಹಾರಾಜ್ರ, ಯಾರು ಮಾತಾಡ್ತೀರಿ?
ನಾ ಯಾಕೆ ತಗೊಂಡ್ ಬರ್ಲಿ? ನಾ ಲೇಖ ಅಂದಿದ್ದ ನಾನ್ ಲೇಖ ತಗೊಂಡ್ ಬರ್ತೀನಿ.
ತರ್ತಿದ್ವಿ.
ನಾ ಲೇಖ ಸುದ್ದಿನ ಮಾತಾಡಿಲ್ಲ, ನಾ ಯಾಕೆ ತಗೊಂಡ್ಬರ್ಲಿ ಲೇಖ?
ನಾವು ಬುಕ್ಕಿನ ವಿಷಯನ ಎತ್ತಿಲ್ಲ.
ಅದು ಅಡ್ಯಪ್ ಮುತ್ಯಾರ ಬರ್ದು ಬುಕ್ಕ, ಮತ್ ನಿನಗ ಅಡ್ಯಪ್ ಮುತ್ಯಾರ ಬುಕ್ಕ ಬಿಟ್ಟು ಬ್ಯಾರೆ ಬುಕ್ಕ ಓದಿಲ್ಲ ನೀ?
ಕುರಿ ಕೇಳಿ ಮಸಾಲೆ ನಿಮ್ಗ
ಆ ನಾ ಕುರಿ ಕೇಳಿ ಮಸಾಲೆ ಹರಿಯಕ್ ಬಂದಿಲ್ಲ ಇಲ್ಲಿ.
ಹಾ ಹಾ
ನಾ ಲೇಖನು ಅಂದಿಲ್ಲ, ಲೇಖ ಸಂಚಾರಕ್ಕೆ ಹೋಗಿಲ್ಲ.
ಬುಕ್ಕಿನ ವಿಷಯಕ್ಕೆ ಹೋಗಿಲ್ಲ.
ಪ್ರಥಮವಾಗಿ ನನ್ನ ಪ್ರಶ್ನೆ ನೀವು ನೆಟ್ಟಗ ಅರ್ಥ ಮಾಡ್ಕೋರಿ.
ಹಾ ಹಾ ಉತ್ತರ ಫೋನ್ ಮಾಡ್ತಾರೆ.
ಸಲಕ್ಕೆ ಬಂದಿಲ್ಲ.
ಅವ ಯಾರವ ಮಸ್ತರ್ ಹೇಳ್ತಾನ, ನಾನು ಪ್ರ ಯಾಕಪ್ಪ ಪ್ರಾಸೀನ ಮಾತು ಹೇಳಿ ಕಿವ್ಯಾಗ ಹಳ್ಳಿ ಇಟ್ಕೊಂಡಿದ್ರಿ ಏನ್ರಿ ಅತ್.
ಅಪ್ಗೋಳ ಗುರುಗಳ ಓಲ ಇಲ್ರಿ, ಏರ್ಫೋನ್ ಹಾಕೊಂಡಿರಿ.
ನಾನು ಹಳ್ಳಿ ಇಟ್ಕೊಂಡಿದ್ದೆ, ನೀವೇನ್ ಇಟ್ಕೊಂಡಿರಿ ಕಿವ್ಯಾಗ?
ಅವ್ರ ಏರ್ಫೋನ್ ಹಾಕೊಂಡಿರಿ, ಬ್ಲೂಟೂತ್.
ಡಾಂಬರ್ ಡಾಂಬರ್ ಹಾಕೊಂಡಾರ ಕಿವ್ಯಾಗ.
ಇಲ್ಲಿ ಕೇಳಲಿ.
ಹಾ
ಹೌದ್, ಮತ್ತ ನಮಗ್ ಮಾತಾಡಕ
ಅಲ್ಲ, ಇವ ಜ
ಯಪ್ಪ ಕೊಡ್ಲಿ ಪರ್ಸಪ್ಪ, ಸುಮ್ಮಿರು ಯಪ್ಪ.
ಹೆಸರು ಮಾತಾಡ್ತಾರಂದ್ರೆ ಏನು ಏನ ಕಿಮ್ಮತ್ತಿಲ್ಲ.
ಅವರಿಗೆ ನಮಗ್ ಅವರಿಗೆ ನಮಗ್ ವ್ಯತ್ಯಾಸ ಇರ್ಲಾರ್ದಂಗ ಆಕದ.
ಏ ಕ್ಯಾಚಿ. ಹಾ
ಅಲ್ಲ, ವಿಷಯಗಳನ್ನ ಮಾತಾಡ್ಬೇಕಾರ ವಿಚಾರ ಮಾಡಿ ಮಾತಾಡಬೇಕಾಗ್ಯದ.
ಹೌದು
ಯಾಕಂದ್ರ ಕಿವ್ಯಾಗ ಹಳ್ಳಿ ಇಟ್ಕೊಂಡಿದ್ರೇನ್ರಿ, ಕಿವ್ಯಾಗ ಅದನ್ನ ಇಟ್ಕೊಂಡಿದ್ರೇನ್ರಿ?
ಹೌದು
ಹಂಗಲ್ಲ, ಮೊದಲು ನನ್ನ ಪ್ರಶ್ನೆ ನೇರವಾಗಿ ಅರ್ಥ ಮಾಡ್ಕೋರಿ.
ಹೌದು.
ನನ್ನ ಪ್ರಶ್ನೆ ನಿಮಗ ಅರ್ಥ ಆಗಿಲ್ಲ ಅಂದ್ರೆ ನೀನು ಉತ್ತರ ಯಾವಾಗ ಹೇಳೋರು?
ಯಾವಾಗ ಹೇಳ್ತೀರಿ ಮಹಾರಾಜರ?
ಅದಕ್ಕೆ ಬರುದನು ಅಂದಿಲ್ಲ, ಬಿಟ್ಟುನು ಅಂದಿಲ್ಲ, ಯಾನು ಅನ್ಲಾರ ಮುಗಿಸಿ ಬುಕ್ಕ ತಗೊಂಬರತ್ತ ನಿಮಗ್ ಕೇಳಂಗಿಲ್ಲ.
ಹ್ಮ್ ಹಾ ತೋರಿಸಿ ಹೋದ್ರ ಆಧಾರ್ ಕಾರ್ಡ್ ತೋರಿಸಿ ಹೋದಂಗ
ಅದಕ್ಕ ಇರ್ಲಿ, ಆ ಬಹಳನ ಮಾತಾಡಂತ ವಿಶೇಷ ಬೇಡ. ಒಂದ್ ನುಡಿ ಒಂದ್ ನುಡಿ ಹಾಡಿ ಮಂಗಲ ಮಾಡೋಣ.
ಬ್ಯಾಡ. Okay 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 okay.
ಅವ್ರು ಮತ್ ಮುಂದೆ ಸಿಗ್ತಾರ ನನಗೆ. ಇನ್ನ ಐದು ಐದು ತವರ್ ಇವ್ರೇ ಅದಾರ.
ನಿಮ್ಮನ್ನ ನಿಮ್ಮನ್ನ ಏನು ಹೇಳಂತ ನಾನು.
ಇರ್ಲಿ, ಮತ್ ನನಗೆ ಮುಂದಿನ ಕಾರ್ಯಕ್ರಮ ಹೋಗಾಕ್ ಲೇಟ್ ಆಗುತ್ತದ.
ಹಾ
ಅದಕ್ಕೆ ಈಗ ಬಹಳ ಮಾತಾಡಂತ ವಿಶೇಷ ಬೇಡ. ಒಂದ್ ನಾಲ್ಕು ಉದಿನ ಕಡೆ ತಗೊಂಬರ್ರಿ, ಮಂಗಲ ಮಾಡೋಣ್ರಿ.
ಹೌದಾ?
ಆ ಎಲ್ಲಾರು ಎದ್ ನಿಂದ್ರಿ, ಮಂಗಲ ಮಾಡೋಣ್ರಿ.
ಕೂತ್ರ ಬೇರೆಪ್ಪ ಪಾಪ ಹತ್ತ.